ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಇತ್ತೀಚಿನ ದಿನಗಳಲ್ಲಂತೂ ಒಬ್ರು ಯಾರೋ ಚೆನ್ನಾಗಿ ಆಗ್ತಾ ಇದ್ದಾರೆ, ಅವ್ರಿಗೆ ಒಳ್ಳೆ ಕೆಲಸ ಸಿಕ್ತು, ಒಳ್ಳೆ ಮನೆ ಕಟ್ಟಿದ್ರು, ಒಳ್ಳೆ ಕಾರ್ ತೊಗೊಂಡ್ರು, ಒಳ್ಳೆ ಬಂಗ್ಲೆ ಇದೆ ಅಂದರೆ ಸಾಕು, ಹೊಟ್ಟೆ ಉರಿ ಪಟ್ಕೊಳ್ಳೋರು ತುಂಬ ಜನ ಇರ್ತಾರೆ. ಅವ್ರನ್ನೇನಾದರೂ ಮಾಡಿ ಕೆಳಗಡೆ ಇಳಿಸ್ಬೇಕು, ಅವ್ರನ್ನೇನಾದರೂ ಮಾಡಿ ಅವ್ರಿಗೆ ಕೆಡುಕು ಮಾಡಬೇಕು, ಮಾಟ ಮಂತ್ರ ಮಾಡಿಸೋದಾಗಲಿ ಅಥವಾ ದೃಷ್ಟಿ ದೋಷ ಆಗಲಿ ಈ ಥರದ್ದು ಆಗ್ತಾನೆ ಇರುತ್ತೆ ಅವರಿಗೆ. ಅವರು ಅವರು ಚೆನ್ನಾಗಿರಲ್ಲ, ಬೇರೆಯವ್ರಿಗೆ ಚೆನ್ನಾಗಿರೋದಕ್ಕೂ ಬಿಡಲ್ಲ ಅಂಥ ಜನಗಳು ತುಂಬ ಹೆಚ್ಚಾಗಿದ್ದಾರೆ ಈಗಂತೂ. ಅದರಲ್ಲೂ ನಮ್ಮ ಸರ್ಕಲ್ ಒಂದಿರುತ್ತೆ, ನಮ್ಮ ಸುತ್ತ ಒಂದು ಸರ್ಕಲ್ ಇರುತ್ತೆ ನೋಡಿ ಸ್ನೇಹಿತರೆ. ಆ ಸರ್ಕಲ್ ನಮಗೆ ಈ ರೀತಿಯಾಗಿ ನಮಗೆ ಕಾಟ ಕೊಡೋದು ಆಗಲಿ ಅಥವಾ ನಮಗೆ ಮಾಟ ಮಂತ್ರ ಮಾಡಿಸೋದಾಗಲಿ ಈ ರೀತಿಯ ಜನರು ನಮ್ಮ ಸುತ್ತಲೇ ಇರ್ತಾರೆ. ತುಂಬ ದೂರದ ಸಂಬಂಧಿಗಳು ತುಂಬ ಕಡಿಮೆ ಇರ್ತಾರೆ. ಆದರೆ ಹತ್ತಿರದಲ್ಲಿರುವಂಥ ಫ್ರೆಂಡ್ ಸರ್ಕಲ್ ಆಗ್ಬೋದು, ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳ್ತಾ ಇಲ್ಲ. ಒಂದು ಸ್ವಲ್ಪ ಜನ ಇರ್ತಾರೆ, ಫ್ರೆಂಡ್ ಸರ್ಕಲ್ ಆಗ್ಬೋದು, ರಿಲೇಷನ್ಸ್ ಆಗ್ಬೋದು, ನಮ್ಮ ಹತ್ತಿರದ ಸಂಬಂಧಿಗಳೇ ನಮಗೆ ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಅವ್ರು ಏನಾದರೂ ಚೆನ್ನಾಗಿ ಆಗಬಾರ್ದು, ಅವರು ಉದ್ಧಾರ ಆಗಬಾರ್ದು, ಅವ್ರು ಏನೇ ಆದರೂ ಕೆಳಮಟ್ಟದಲ್ಲಿ ಬರಬೇಕು, ಹಾಳಾಗಬೇಕು ಅಂತ ತುಂಬ ಜನ ಬಯಸ್ತಾ ಇರ್ತಾರೆ. ಅಂಥವರಿಗೆಲ್ಲ ರಾಮ ಬಾಣವಾಗಿ ನಾನು ಈ ದಿನ ಅಮಾವಾಸ್ಯೆಯ ದಿನ ಯಾವ ಕೆಲಸವನ್ನು ಮಾಡ್ಕೊಬೇಕು, ಅದರಲ್ಲೂ ನಾವು ನಿಂಬೆಹಣ್ಣು ಮತ್ತು ಒಣ ಮೆಣಸಿನ್ಕಾಯಿ ಇದ್ದರೆ ಸಾಕು ಸ್ನೇಹಿತರೆ. ಇದಕ್ಕೆ ಎರಡೇ ವಸ್ತು ಬೇಕಾಗಿರೋದು. ಹಾಗಾಗಿ ಈ ವಸ್ತುಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿಯಾಗಿ ಮಾಡಬೇಕು, ಅದರಲ್ಲೂ ನಾವು ರಾತ್ರಿ ರಹಸ್ಯವಾಗಿ ಯಾರು ನೋಡಬಾರ್ದು, ಆ ರೀತಿಯಾಗಿ ಮನೆಯಿಂದ ಆಚೆ ಹೋಗಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಚೆನ್ನಾಗಿರುವಂಥ ನಿಂಬೆಹಣ್ಣು ತಗೊಳ್ಳಿ. ಯಾವುದೇ ನಾವು ದೃಷ್ಟಿ ದೋಷಕ್ಕಾಗಲಿ ಅಥವಾ ನಿಂಬೆಹಣ್ಣಿನ ದೀಪ ಹಚ್ತೀರಿ ಅನ್ನೋದಾಗಲಿ ಈ ರೀತಿಯಾದ ಕೆಲಸಗಳಿಗೆ ನಮಗೆ ಯೆಲ್ಲೋ ಕಲರ್ ಇರುವಂಥ ನಿಂಬೆಹಣ್ಣೆ ಬೇಕಾಗುತ್ತೆ. ಗ್ರೀನ್ ಕಲರ್ ಇರುವಂಥ ನಿಂಬೆಹಣ್ಣು ತೊಗೊಂಬೇಡಿ. ಹಾಗಾಗಿ ಚೆನ್ನಾಗಿ ಯೆಲ್ಲೋ ಕಲರ್ ಇರುವಂಥ ನಿಂಬೆಹಣ್ಣನ್ನು ತೊಗೊಂಡೋಗಿ ನೀವು ಮೊದಲು ಮೇನ್ ಡೋರಿಂದ ಆಚೆ ಹೋಗಬೇಕಾಗತ್ತೆ. ನೀವು ಎಲ್ಲರೂ ಮಲಗಿದ್ದಾದ ಮೇಲೆ ರಾತ್ರಿ ಅಂದರೆ ಗುರುವಾರ ಅಮಾವಾಸ್ಯೆಯ ದಿನ ರಾತ್ರಿ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇನ್ನೇನು ಎಲ್ಲರೂ ಊಟ ಮಾಡಿ ಮಲಗಿದ್ರಲ್ಲ, ಆ ಸಮಯದಲ್ಲಿ ನೀವು ಆಚೆ ಹೋಗಿ ಮೇನ್ ಡೋರಿಂದ ಆಚೆ ಹೋಗಿ ನೀವು ಕ್ಲಾಕ್ ವೈಸ್ ಏಳು ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ ಏಳು ಸಾರಿ ನೀವು ಅದನ್ನು ದೃಷ್ಟಿ ತೆಗಿತೀರಲ್ಲ, ಆ ರೀತಿಯಾಗಿ ನೀವು ಎಡಗೈಯಲ್ಲಿ ಇಟ್ಕೊಂಡು ಅಂದರೆ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಆ ನಿಂಬೆಹಣ್ಣನ್ನು ದೃಷ್ಟಿ ತೆಗಿಬೇಕಾಗತ್ತೆ. ಮತ್ತು ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ಈ ರೀತಿಯಾಗಿ ಏಳು ಸಾರಿ ನೀವು ಅದನ್ನು ಇಳೆ ತೆಗಿಬೇಕು. ನಂತರ ಅದನ್ನು ಮಧ್ಯಕ್ಕೆ ಕರೆಕ್ಟಾಗಿ ನೀವು ನಿಂಬೆಹಣ್ಣನ್ನು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿದ್ದಾದ ಮೇಲೆ ನೀವು ಕುಂಕುಮ ತಗೊಳ್ಳಿ. ಅದನ್ನು ಯಾವ ರೀತಿಯಾದ ಕುಂಕುಮ ತಗೊಬೇಕು ಅನ್ನೋದಾದರೆ, ಮನೆಯಲ್ಲಿ ಕುಂಕುಮಾರ್ಚನೆ ಮಾಡಿರ್ತೀರಿ, ಕನಕಧಾರ ಸ್ತೋತ್ರ ಹೇಳ್ಕೊಳ್ಳೋದಾಗಲಿ ಅಥವಾ ಲಲಿತಾ ಸಹಸ್ರನಾಮ ಸ್ತೋತ್ರ ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಿರ್ತೀರಿ, ಇಲ್ಲ ಸೌಂದರ್ಯ ಲಹರಿ ಅಥವಾ ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಂಡಾಗಲಿ ಅಥವಾ ದುರ್ಗಾ ಸಹಸ್ರನಾಮ ಹೇಳ್ಕೊಂಡು ನಾವು ಯಾವುದಾದ್ರೂ ಒಂದು ದೇವಿ ಪೂಜೆ ಮಾಡಬೇಕಂದ್ರೆ ನಾವು ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿರ್ತೀರಿ. ಎಲ್ಲರ ಮನೆಯಲ್ಲೂ ಅದು ಕುಂಕುಮ ಅಂತೂ ಇದ್ದೇ ಇರುತ್ತೆ. ಅಕಸ್ಮಾತ್ ನೀವು ಕುಂಕುಮಾರ್ಚನೆ ಮಾಡಿರುವಂಥ ಕುಂಕುಮ ಇಲ್ಲ ಅಂದರೆ ನೀವು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಕುಂಕುಮ ತೊಗೊಂಬಂದಿರ್ತೀರಲ್ಲ ಅರ್ಚನೆ ಮಾಡೋದು, ಆ ಕುಂಕುಮ ಆದರೂ ತೊಗೊಬೋದು. ಅಕಸ್ಮಾತ್ ಎರಡೂ ಇಲ್ಲ, ನಮ್ಮ ಮನೇಲಿ ಅರ್ಚನೆ ಮಾಡಿರೋ ಕುಂಕುಮನೂ ಇಲ್ಲ, ನಾವು ದೇವಸ್ಥಾನದಲ್ಲೂ ತಂದಿಲ್ಲ ಅಂದರೆ ನೀವು ಗುರುವಾರ ಸಾಯಂಕಾಲ ನೀವು ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಂಡಾಗಲಿ ಅಥವಾ ಲಲಿತ ಸಹಸ್ರನಾಮ ಆಡಿಯೋ ಹಾಕ್ಕೊಂಡು ನೀವು ಸ್ವಲ್ಪ ಕುಂಕುಮಾರ್ಚನೆನ ಮಾಡಿ ಆ ಕುಂಕುಮನ ನೀವು ಒಂದು ಡಬ್ಬಿಲಿ ಶೇಖರಣೆ ಮಾಡ್ಕೊಬೇಕಾಗತ್ತೆ. ಅದನ್ನು ಒಂದು ಕುಂಕುಮ ಡಬ್ಬಿಲಿ ಸ್ಟೋರ್ ಮಾಡಿಕೊಂಡು ನೀವು ಈ ಥರದ ಕೆಲಸಗಳಿಗೆಲ್ಲ ಒಳ್ಳೆಯದಾಗತ್ತೆ. ಹಾಗಾಗಿ ಅಂತಹ ಕುಂಕುಮದಲ್ಲಿ ತುಂಬಾ ಪವರ್ ಇರುತ್ತೆ. ಯಾಕೆಂದರೆ ಅಮ್ಮನ ಅಷ್ಟೋತ್ತರಗಳು ಹೇಳ್ಕೊಂಡು ನಾವು ಅರ್ಚನೆ ಮಾಡಿರ್ತೀರಲ್ಲ, ಅಂಥ ಕುಂಕುಮವನ್ನು ಯೂಸ್ ಮಾಡಬೇಕಾಗತ್ತೆ. ನಿಂಬೆ ಹಣ್ಣಿಗೆ ಪೂರ್ತಿಯಾಗಿ ನೀವು ಕುಂಕುಮವನ್ನು ಹಚ್ಚಬೇಕಾಗತ್ತೆ. ನಂತರ ನೀವು ಯಾವ ರೀತಿಯಾಗಿ ಕಟ್ ಮಾಡಿರ್ತೀರ ನೋಡಿ, ಅದನ್ನು ನೀವು ಕಟ್ ಮಾಡ್ದಲ್ಲಿ ಎರಡು ಹೋಳಾಗುತ್ತೆ. ರೈಟ್ ಸೈಡಲ್ಲಿರುವಂಥ ನೀವು ನಿಂಬೆ ಹಣ್ಣನ್ನು ಲೆಫ್ಟ್ ಸೈಡ್ ಬಾಗಿಲಲ್ಲಿ ಇಡಬೇಕಾಗುತ್ತೆ. ಲೆಫ್ಟ್ ಸೈಡ್ ನೀವು ಒಂದು ಹೋಳಿರುತ್ತಲ್ಲ ನಿಂಬೆಹಣ್ಣು, ಅದನ್ನು ರೈಟ್ ಸೈಡಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಉಲ್ಟಾ ಇಡಬೇಕಾಗತ್ತೆ. ಉಲ್ಟಾ ಇಟ್ಟು ಅದರ ಮೇಲೆ ಒಂದೊಂದು ಒಣ ಮೆಣಸಿನ್ಕಾಯಿ ಇಡಬೇಕಾಗತ್ತೆ. ಆ ಒಣ ಮೆಣಸಿನ್ಕಾಯಿ ತೊಟ್ಟಿನ ಭಾಗ ಅಂತಂದರೆ ಆ ತೊಟ್ಟಿರುತ್ತಲ್ಲ ಅದು ನಮ್ಮ ಮನೆ ಕಡೆ ಇರಬೇಕು, ತುದಿ ಭಾಗ ಹೊರಗಡೆ ಇರಬೇಕು. ಈ ರೀತಿಯಾಗಿ ನೀವು ಬಾಗಿಲಿಂದ ಆಚೆ ಹೋಗಿ ಎರಡೂ ಸೈಡ್ ನೀವು ರೈಟ್ ಸೈಡ್ ಒಂದು ನಿಂಬೆಹಣ್ಣು, ಲೆಫ್ಟ್ ಸೈಡ್ ಒಂದು ನಿಂಬೆಹಣ್ಣು ಇಟ್ಟಿರ್ತಾರಲ್ಲ, ಆ ಎರಡು ನಿಂಬೆಹಣ್ಣು ಮೇಲೆ ಎರಡು ಮೆಣಸಿನ್ಕಾಯಿನ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟು ನೀವು ತಕ್ಷಣ ನೀವು ಮನೆ ಒಳಗಡೆ ಬರಬಾರ್ದು. ನೀವು ಕಾಲು ತೊಳ್ಕೊಂಡೇ ನೀವು ಮನೆ ಒಳಗಡೆ ಬರಬೇಕಾಗತ್ತೆ. ನೀವು ಏನು ಚಾಕು ಯೂಸ್ ಮಾಡಿರ್ತೀರಲ್ಲ ಆ ಚಾಕುನ ನೀವು ನೀರಲ್ಲಿ ತೊಳ್ಕೊಂಡು ನೀವು ಕಾಲು ತೊಳ್ಕೊಂಡು ಕೈ ತೊಳ್ಕೊಂಡು ನೀವು ಮನೆ ಒಳಗಡೆ ಬರಬೇಕಾಗತ್ತೆ. ಅದೇ ಒಂದು ದೃಷ್ಟಿ ತೆಗೆರಿ, ಈಗ ಗಾಡಿಗೊಂದು ದೃಷ್ಟಿ ತೆಗಿತೀರಾ ಅಂದರೆ ತಕ್ಷಣ ನೀವು ಕೈ ಕಾಲು ತೊಳ್ಕೊಬೇಕಾಗತ್ತೆ. ಈಗ ಮಕ್ಳಿಗೆ ದೃಷ್ಟಿ ತೆಗಿತೀರಾ ಅಂದರೆ ಮಕ್ಳಿಗೆ ದೃಷ್ಟಿ ತೆಗೆದಿದ್ದಾದಮೇಲೆ ನೀವು ಕೈ ಕಾಲು ತೊಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮನೆಗೆ ದೃಷ್ಟಿ ತೆಗೆದ್ರೂ ಅಷ್ಟೇ, ನೀವು ದೃಷ್ಟಿ ತೆಗೆದಿದ್ದಾದಮೇಲೆ ಆ ಚಾಕು ಎಲ್ಲ ನೀವು ನೀರಲ್ಲಿ ತೊಳ್ಕೊಂಡು, ಅಂದರೆ ಅದನ್ನೆಲ್ಲ ಮನೆ ಒಳಗಡೆ ತೊಗೊಂಬರ್ಬೇಡಿ. ಮನೆಯಿಂದ ಆಚೆನೇ ನೀವು ಒಂದು ಜಗ್ಗಲ್ಲಿ ಫಸ್ಟೇ ನೀರು ಇಟ್ಕೊಂಡಿರಿ. ಹಾಗಾಗಿ ಗೇಟಿಂದ ಆಚೆ ಆಗಲಿ ಅಥವಾ ಡೋರಿಂದ ಆಚೆ ಆಗಲಿ ನೀವು ಅದನ್ನೆಲ್ಲ ಚಾಕು ತೊಳ್ಕೊಂಡು ನೀವು ಕೈ ತೊಳ್ಕೊಂಡು ಕಾಲು ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ಬನ್ನಿರಿ. ಮತ್ತು ಬೆಳಗ್ಗೆ ಎಲ್ಲರೂ ಎದ್ದೇಳೋದಕ್ಕೆ ಮುಂಚೆನೇ ನೀವು ಎದ್ದು ಇದನ್ನು ತೊಗೊಂಡೋಗಿ ಆಚೆ ಹಾಕಬೇಕಾಗತ್ತೆ. ಆಚೆ ಹಾಕಿ ನೀವು ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಹಾಗಾಗಿ ಯಾವುದಾದ್ರೂ ಮರದ ಬುಡಗಳಿಗೆ, ದೊಡ್ಡ ದೊಡ್ಡ ಮರ ಇರುತ್ತಲ್ಲ, ಆ ಮರದ ಬುಡದಲ್ಲಿ ಆಗಲಿ ಅಥವಾ ಗಿಡಗಳಿಗೆ ಹಾಕಿ ನೀವು ಒಳಗಡೆ ಬರಬೇಕಂದ್ರೆ ಮತ್ತೆ ಕಾಲು ತೊಳ್ಕೊಂಬಂದು ಸ್ನಾನ ಮಾಡಬೇಕಾಗತ್ತೆ ಸ್ನೇಹಿತರೆ. ನೀವು ಕಾಲು ತೊಳ್ಕೊಂಡು ಬರೀ ಹಾಗೆ ಬರೋದಲ್ಲ, ಕಾಲು ತೊಳ್ಕೊಂಬಂದು ಸ್ನಾನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗೆ ಏನೋ ನೀವು ಉದ್ಧಾರ ಆಗಬಾರ್ದು, ನಿಮಗೆ ಕೆಟ್ಟದ್ದಾಗಬೇಕು ಅಂತ ಮಾಟ ಮಂತ್ರ ಮಾಡಿಸಿದ್ದಾಗಲಿ ಅಥವಾ ನಿಮಗೆ ದೃಷ್ಟಿ ದೋಷ, ಮನೇಲಿ ಏನೇ ಮಾಡಿದ್ರೂ ಸಣ್ಣ ಸಣ್ಣ ಕಿರಿಕಿರಿ ಜಗಳಗಳು ಆಗ್ತಾ ಇರುತ್ತೆ, ಹಣಕಾಸಿನ ಸಮಸ್ಯೆ ಹೆಚ್ಚಾಗಿರುತ್ತೆ, ಮನೇಲಿ ಮಕ್ಕಳ ಪ್ರಾಬ್ಲಮ್ ಹೆಚ್ಚಾಗಿರುತ್ತೆ, ಅದರಲ್ಲೂ ನಿಮಗೆ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗಿರುತ್ತೆ. ಮನೇಲಿ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಅಥವಾ ಹಿಂದೆ ಮುಂದೆ ದಿನಗಳಲ್ಲೂ ಕೂಡ ನಿಮ್ಮ ಮನೇಲಿ ಅನಾರೋಗ್ಯ ಅನ್ನೋದು ಹೆಚ್ಚಾಗೋದಾಗಲಿ, ಮನೇಲಿ ಜಗಳಗಳು ಹೆಚ್ಚಾಗೋದಾಗಲಿ ಈ ರೀತಿಯಾಗಿ ಆಗ್ತಾ ಇರುತ್ತೆ. ಎಷ್ಟೇ ದುಡಿದ್ರು ನಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾವು ಚೆನ್ನಾಗಿ ಮನೆ ಕಟ್ಟಿದ್ರಿ ಆದ್ರೂ ನಮಗೆ ಆ ಮನೇಲಿ ನೆಮ್ಮದಿ ಇಲ್ಲ ಅನ್ನೋದಾಗಲಿ, ಅಥವಾ ನಾವು ಮನೆ ಕಟ್ತಾ ಇದ್ರಿ ಏನೇ ಮಾಡಿದ್ರು ಅದು ಚೆನ್ನಾಗಿ ಆಗ್ತಾ ಇಲ್ಲ, ಅದು ಬೇಗ ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋದಾಗಲಿ, ಈ ರೀತಿಯ ಯಾವುದೇ ಒಂದು ಸಮಸ್ಯೆ ಇದ್ದರೂ ಪರವಾಗಿಲ್ಲ, ನೀವು ಈ ರೀತಿಯಾಗಿ ನೀವು ಇರುವಂಥ ಮನೆಗೆ ಈ ರೀತಿಯಾಗಿ ನೀವು ಅಮಾವಾಸ್ಯೆಯ ರಾತ್ರಿ ಎಲ್ಲರೂ ಮಲಗಿದ್ದಾದ ಮೇಲೆ ಈ ರೀತಿಯಾಗಿ ಮಾಡಿ ಸ್ನೇಹಿತರೆ. ನೋಡಿ, ನಿಮಗೆ ಅಮಾವಾಸ್ಯೆ ಅಮಾವಾಸ್ಯೆಗೂ ಏನೂ ಖರ್ಚಾಗಲ್ಲ. ಒಂದು ಒಂದು ನಿಂಬೆಹಣ್ಣು, ಎರಡು ನಿಮಗೆ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಹಾಗೆಯೇ ಅದಕ್ಕೆ ಒಣ ಮೆಣಸಿನ್ಕಾಯಿಗೆ ಯಾವಾಗಲೂ ತೊಟ್ಟಿರಬೇಕು ಅಂಥ ಒಣ ಮೆಣಸಿನ್ಕಾಯಿ ತೊಗೊಬೇಕಾಗತ್ತೆ. ಗ್ರೀನ್ ಕಲರ್ ಇರುವಂಥ ನಿಂಬೆಹಣ್ಣನ್ನು ತೊಗೊಂಬಿಡಿ, ಯೆಲ್ಲೋ ಕಲರ್ ಇರುವಂಥ ನಿಂಬೆಹಣ್ಣು ಬೇಕಾಗುತ್ತೆ. ಮತ್ತು ಅರ್ಚನೆ ಮಾಡಿರುವಂಥ ಕುಂಕುಮ, ಈ ಮೂರಿದ್ದರೆ ಸಾಕು. ನೀವು ಅಮಾವಾಸ್ಯೆ ಅಮಾವಾಸ್ಯೆಗೂ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಇಲ್ಲ ಅಮಾವಾಸ್ಯೆ ದಿನ ಬೆಳಗ್ಗೆ ಅಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿಂದ ನೀವು ಕುಂಕುಮವನ್ನು ತೊಗೊಂಬರೋದು. ಈ ಕುಂಕುಮದಿಂದ ನಿಂಬೆಹಣ್ಣನ್ನು ಈ ರೀತಿಯಾಗಿ ಮಾಡಿ ಬಾಗಿಲಲ್ಲಿ ಇಡೋದ್ರಿಂದ ನಿಮಗೆ ಮಾಟ ಮಂತ್ರ, ನಿಮ್ಮ ಮನೆಗೆ ಏನು ಮಾಟ ಮಂತ್ರ ಮಾಡಿಸಿರ್ತಾರೆ ಅದು ಕೂಡ ಪರಿಹಾರ ಆಗುತ್ತೆ. ಅಥವಾ ನಿಮ್ಮ ಮನೆಗೆ ಉದ್ಧಾರ ಆಗಬಾರ್ದು, ಹಾಳಾಗಬೇಕು ಅಂತ ಎಷ್ಟೊಂದು ಜನ ಯಾವುದೋ ಒಂದು ದೃಷ್ಟಿ ದೋಷ ಆಗಲಿ, ಅಥವಾ ಇನ್ನೇನೋ ಒಂದು ನಿಮ್ಮ ಮನೆ ಹತ್ರ ಏನೋ ಒಂದು ತೊಗೊಂಬಂದು ಮೊಳೆ ಹಾಕೋದಾಗಲಿ, ಅಥವಾ ಏನೋ ಒಂದು ಒಂದು ಪೇಪರಲ್ಲಿ ಕಟ್ಕೊಬಂದು ಏನೋ ಒಂದು ನಿಮ್ಮ ಮನೆ ಮುಂದೆ ಹಾಕೋದಾಗಲಿ, ಈ ರೀತಿ ಆಗಿದ್ರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಅಮಾವಾಸ್ಯೆಯ ದಿನ ಮಿಸ್ ಮಾಡದೆ ಅಮಾವಾಸ್ಯೆಯ ರಾತ್ರಿ ಜೂನ್ ಆರನೇ ತಾರೀಕು ಗುರುವಾರದ ರಾತ್ರಿ ಈ ರೀತಿಯಾಗಿ ಮಾಡ್ಕೊಳ್ಳಿ, ಎಲ್ಲವೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.